ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ಬುಧವಾರದ ಬೆಳಿಗ್ಗೆ ವ್ಲಾಗ್ ಆಗಿರುತ್ತೆ. ಇನ್ನು ವ್ಲಾಗ್ನ ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ಚಪಾತಿ ಮತ್ತು ಬೀಟ್ರೂಟ್ ಕರ್ರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ಸ್ವಲ್ಪ ಉಪ್ಪು ನೀರು ಹಾಕಿ, ಉಪ್ಪು ಕರಗಿದ್ಮೇಲೆ ಅದರಲ್ಲಿ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇನ್ನು ನೀರಲ್ಲಿ ಲಾಸ್ಟಿಗೆಲ್ಲ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಮೆದ್ಬಿಟ್ಟು ಇಡ್ತೀನಿ ಒಂದು ಹಾಫ್ ಆನ್ ಅವರ್ ಪ್ಲೇಟ್ ಮುಚ್ಚಿಬಿಟ್ಟು. ಹಂಗೆ ಮಾಡೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ, ನೀಟಾಗಿ ಬೇಯುತ್ತೆ. ಸೊ ಹಿಂಗೆ ಮಾಡಿಬಿಟ್ಟು ಇನ್ನು ಬೀಟ್ರೂಟ್ನ ಎಲ್ಲ ಹೇಳ್ಬಿಟ್ಟು ಕಟ್ ಮಾಡಿಕೊಂಡು ಸಿಪ್ಪೆ ಎಲ್ಲ ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಕ್ಕೊತಾ ಇದ್ದೀನಿ. ಬೀಟ್ರೂಟ್ ತಂದುಬಿಟ್ಟು ತುಂಬ ದಿನವೇ ಆಗಿಬಿಟ್ಟಿತ್ತು, ಮಾಡೋಕ್ಕೆ ಟೈಮ್ ಆಗ್ತಿರಲಿಲ್ಲ. ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಆದ್ವಿಗೆ ಅಂತ ಹೇಳ್ಬಿಟ್ಟು ಅವಲಕ್ಕಿ ಮತ್ತು ಡ್ರೈ ಫ್ರೂಟ್ಸ್ದ ಸರಿ ಥರ ಮಾಡಿಬಿಟ್ಟು ತಿನ್ನಿಸ್ದೆ. ಇನ್ನು ಬೀಟ್ರೂಟ್ ಕರ್ರಿಗೆ ಒಂದು ನಾಲ್ಕೆಷ್ಟಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಒಂದೆರಡು ಗೋಡಂಬಿ, ಒಂದು ಇಂಚಷ್ಟು ಶುಂಠಿ, ಸೋಂಪು, ಜೀರಿಗೆ, ಲವಂಗ, ಗಸಗಸೆ ಮತ್ತು ಚಕ್ಕೆ, ಕಸೂರಿ ಮೇಥಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈ ರುಬ್ಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಅಂತೇಳಿ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿ ಹಾಕಿ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಇನ್ನು ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಟೊಮೊಟೊ ಹಾಕಿಬಿಟ್ಟು ಟೊಮೊಟೊನು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಇನ್ನು ಟೊಮೊಟೊನು ಹಾಕಿಬಿಟ್ಟು ಇದು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಸಾಫ್ಟೆಲ್ಲ ಅದಾಗಬಿಟ್ಟಿತ್ತು. ಇನ್ನು ರುಬ್ಕೊಂಡಿರೋ ಮಸಾಲ ಎಲ್ಲ ಹಾಕ್ಬಿಟ್ಟು ಇದು ಎಣ್ಣೆ ಬಿಡೋವರೆಗೂ ನೀಟಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದರಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಅದೆಲ್ಲ ಎಣ್ಣೆ ಬಿಟ್ಟಿತ್ತು, ಅದರಲ್ಲಿ ಒಂದು ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪೌಡರು ಮತ್ತು ಗರಂ ಮಸಾಲ ಅದೆಲ್ಲ ಪೌಡರ್, ಮಸಾಲ ಪೌಡರ್ಸ್ ಎಲ್ಲ ಹಾಕಿ ಒಂಚೂರು ಚೂರು ಅರಿಶಿನ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ಈ ಮಸಾಲ ಜೊತೆ ಆ ಮಸಾಲ ಎಲ್ಲ ಸೇರಿಕೊಂಡು ನೀಟಾಗಿ ಎಣ್ಣೆ ಬಿಡುವವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲೇ ಸ್ವಲ್ಪ ಹಸಿ ವಾಸನೆ ಆ ಥರ ಘಾಟ್ ಘಾಟ್ ಇರೋದೆಲ್ಲ ಹೊರಟೋಗೋವರೆಗೂ ಫ್ರೈ ಮಾಡ್ಕೋಬೇಕು.
ಇನ್ನು ಅದೆಲ್ಲ ಎಣ್ಣೆ ಬಿಟ್ಟಿತ್ತು, ಅದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಇನ್ನು ಅದೆಲ್ಲ ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಎಣ್ಣೆ ಎಲ್ಲ ಬಿಟ್ಟು ಅದೆಲ್ಲ ನೀಟಾಗಿ ಫ್ರೈ ಆಗಿತ್ತು. ಇನ್ನು ಅದು ಫ್ರೈ ಆದಮೇಲೆ ಬೀಟ್ರೂಟ್ನ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಅದರಲ್ಲಿ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊಂಡ್ರೆ ಆಯಿತು. ಬೀಟ್ರೂಟ್ನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಕಲಿಸ್ಕೊಂಡು ನೀಟಾಗಿ ಅದನ್ನು ನೀಟಾಗಿ ಎಣ್ಣೆ ಬಿಡೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡ್ರೆ ಆಯಿತು. ಇನ್ನು ಅದೆಲ್ಲ ಎಣ್ಣೆ ಬಿಟ್ಟಿತ್ತು, ನೀರೆಲ್ಲ ಚೆನ್ನಾಗಿ ಕುದ್ದು ಅದರಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಸೂರಿ ಮೇಥಿ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಸಿಲ್ ಬೀಟ್ರೂಟ್ ಬೇಯೋವರೆಗೂ ಕೂಗಿಸ್ಕೊಂಡ್ರೆ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಚಪಾತಿನೂ ಲಟ್ಟಿಸ್ಕೊಂಡು ಚಪಾತಿನೂ ಸುಟ್ಕೊತಾ ಇದ್ದೀನಿ. ಈ ಕರ್ರಿನ ಬೀಟ್ರೂಟ್ನ ಪಲ್ಯ ತಿಂದು ತಿಂದು ಬೇಜಾರಾದಾಗ ಈ ಮಸಾಲ ಕರ್ರಿನ ಟ್ರೈ ಮಾಡ್ಬೋದು. ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ತಿಂಡಿ ತಿನ್ನೋಷ್ಟೊತ್ತಿಗೆ 11 ಗಂಟೆ ಆಗಿತ್ತು. ಇನ್ನು ಆದ್ವಿನ ಅವರಪ್ಪ ನಮ್ಮಮ್ಮ ಮನೆ ಹತ್ರ ಕರ್ಕೊಂಡು ಹೋಗಿದ್ದರು. ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪಾತ್ರೆಗಳೆಲ್ಲ ಎತ್ತಿಟ್ಕೊಳ್ಳೋದಿತ್ತು, ಪಾತ್ರೆಗಳೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಆದ್ವಿ ಇಲ್ಲ ಅಂದರೆ ಇನ್ನೆಲ್ಲ ಕೆಲಸ ಬೇಗ ಬೇಗ ಮಾಡ್ಕೊಂಬಿಟ್ಟು ಹೋಗಬೇಕು. ಅಲ್ಲೇ ಇರುತ್ತೆ ಮನಸ್ಸೆಲ್ಲ, ಏನು ಮಾಡ್ತಿದ್ದಾಳೋ, ನೆನೆಸ್ಕೊಂಡು ಅಳ್ತಾ ಇದ್ದಾಳೋ ಏನೋ ಅಂತ ಹೇಳ್ಬಿಟ್ಟು. ಅಳಲ್ಲ, ಅಮ್ಮನ ಹತ್ರ ಚೆನ್ನಾಗಿರ್ತಾಳೆ, ಬಟ್ ಏನೋ ಇರುತ್ತಲ್ವ ತಾಯಂದ್ರಿಗೆ ಎಲ್ಲೋ ಒಂದು ಕಡೆ ಏನು ಮಾಡ್ತಾಯಿದ್ದಾಳೋ ಅಂತೇಳಿ ಭಯ. ಬಟ್ ಹುಷಾರು ಬೇರೆ ಇಲ್ಲ ಅಲ್ವಾ ಅವಳಿಗೆ, ಅದಕ್ಕಂತ ಸ್ವಲ್ಪ ಭಯ ಆಗ್ತಾಯಿತ್ತು. ಇನ್ನು ಪಾತ್ರೆಗಳೆಲ್ಲ ತೊಳ್ಕೊಂಡು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಮ್ಮರ ಮನೆ ಹತ್ರ ಅಂತ ಹೇಳ್ಬಿಟ್ಟು ಎಲ್ಲ ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಬಿಸಿಲಂತೂ ತುಂಬಾ ಇರುತ್ತೆ ಇವಾಗ. ಈ ಬಿಸಿಲಿಂದನೇ ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರಿಗೂ ಹುಷಾರಿಲ್ಲದೆ ಆಗುತ್ತೆ. ಏನು ಮಾಡಬೇಕೋ ಏನೋ, ಯಾವಾಗ ಕಡಿಮೆ ಆಗುತ್ತೋ ಏನೋ ಈ ಬಿಸಿಲು. ಕಣ್ಣು ಬಿಡೋಕ್ಕೆ ಕೂಡ ಆಗಲ್ಲ ಆಚೆ ಹೋದರೆ. ಇನ್ನು ಆಚೆಯಿಂದ ಒಳಗಡೆ ಹೋಗಿದ್ದೀವಂದರೆ ಎಲ್ಲ ಬ್ಲಾಂಕ್ ಬ್ಲಾಂಕ್ ಕಾಣಿಸುತ್ತೆ. ಇನ್ನು ಅಮ್ಮರ ಮನೆ ಹತ್ರ ಹೋಗಿದ್ದೆ, ಅಮ್ಮ ನೆಲ ಒರೆಸ್ತಾಯಿದ್ರು, ಆದ್ವಿ ಜೋಲಿಲಿ ಮಲ್ಕೊಂಡಿದ್ಲು. ಇನ್ನು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಎದ್ಬಿಟ್ಲು.
ಎದ್ಬಿಟ್ಟು ಅಮ್ಮ ಬಂದಿದ್ದಾಳೆ ಅಂತ ನೋಡ್ತಾ ಇದ್ದಾಳೆ. ಇನ್ನು ಸ್ವಲ್ಪ ಮನೆಗೆ ಬೀರುವ ತೊಗೊಳ್ಳೋಣ ಅಂತೇಳ್ಬಿಟ್ಟು ಫರ್ನಿಚರ್ ಅಂಗಡಿಗೆ ಹೋಗಿದ್ದು. ತಗೊಳ್ಳೋಣ, ತುಂಬ ಅಂದರೆ ತುಂಬಾ ಕಷ್ಟ ಆಗ್ತಿದೆ ನನಗೆ ಮನೇಲಿ ಬಟ್ಟೆಗಳನ್ನ ಮೇಂಟೈನ್ ಮಾಡೋಕ್ಕೆ. ಇನ್ನು ಆದ್ವಿ ಒಬ್ಬಳೇ ಎಕ್ಸ್ಟ್ರಾ ಆಗಿರೋದು, ಬಟ್ ಆದರೂ ನಮ್ಮ ಮನೇಲಿ ಜಾಗನೇ ಆಗ್ತಾಯಿಲ್ಲ. ಅದಕ್ಕೆ ತೊಗೊಳ್ಳೋಣ ಅಂತೇಳಿ ಹೋಗಿದ್ದು. ತೊಗೊಂಡು ನನ್ನ ತಂಗಿ, ನಮ್ಮ ತಂಗಿ ಪಾಪು, ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿದ್ದರು. ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ಮತ್ತು ಆದ್ವಿ ಮಲ್ಕೊಂಡಿದ್ಲು. ಸಂಜೆವರೆಗೂ ಅಲ್ಲೇ ಇದ್ದು ಊಟ ಮಾಡ್ಕೊಂಡು ಮನೆಗೆ ಬಂದು. ಇನ್ನು ನಮ್ಮ ಮನೆ ಕತೆ ಈ ಥರ ಇದೆ. ಇದನ್ನೆಲ್ಲ ಸೆಟ್ ಮಾಡೋಕ್ಕೆ ಒಂದು ವಾರ ಆದರೂ ಬೇಕು ನನಗೆ. ಫುಲ್ ಎಲ್ಲ ಒಂದು ಕಡೆಯಿಂದ ಒಂದು ಎಲ್ಲನೂ ಸೆಟ್ ಮಾಡ್ಕೊಂಡು ಬಂದರೆ ಆಮೇಲೆ ಎಲ್ಲ ನೀಟಾಗಾಗುತ್ತೆ. ಇಲ್ಲಾಂದರೆ ಹಿಂಗೆ ಅಂಗಡಿ ಅಂಗಡಿ ಥರನೇ ಇಟ್ಕೊಂಡಿರಬೇಕಾಗುತ್ತೆ. ಡೈಲಿ ಬೈಸ್ಕೋಬೇಕು, ಏನು ಯಾವಾಗೂ ಅಂಗಡಿ ಇಟ್ಕೊಂಡಿರ್ತೀಯ ಅಂಥೇಳಿ. ಏನು ಮಾಡೋದು, ಒಬ್ಬಳೇ ಇರೋದಲ್ವ, ಎಲ್ಲನೂ ನಾನೇ ಮೇಂಟೈನ್ ಮಾಡ್ಕೋಬೇಕು, ಪಾಪುನೂ ನೋಡಿಕೊಂಡು. ಸೊ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನೋಡೋಣ ಎಷ್ಟು ದಿನಕ್ಕಾಗುತ್ತೋ. ಅದೆಲ್ಲ ನೀಟಾಗಿ ಸೆಟ್ ಆದಮೇಲೆ ಮತ್ತೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ನನ್ನ ಪ್ಲ್ಯಾನ್ ಬೇರೆ ಬೇರೆಯೇ ಇದೆ, ಏನೇನೋ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ಮಾಡಿ ಆದಮೇಲೆ ವಿಡಿಯೋ ಹಾಕ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ಸಿಗೋಣ. Bye bye, take care all.